ನಮೋ ನಮಃ. ವೀರ ಆ ಅಖಂಡ ಅಲಿಗೆ ಮಾರ್ಯಾಂಕ ಖಡ್ಗ ತ್ರಿಶೂಲ ಶಂಕಟ ಮುರುಗ ಭುಗಿಲ್ ಭುಗಿಲ್ ಖೋ ಎಂದು ಕೂಗಿ ಕದಂಬ ರಾಕ್ಷಸನ ಮೇಲೆ ಕದನಕ್ಕೆ ನಡೆದನು. ಜಗದೊಳಗೆ ಉದ್ದಂಡ ಜಂಗುಳಿದ ಎಡಗಂಡ ಆರ್ಭಟಿಸಿದ ಭದ್ರ ಕಾಳಿಯ ಗಂಡವ ಆರ್ಭಟಿಸಿ ದೈತ್ಯರ ದಂಡಿನೊಳಗೆ ನಾಟ್ಯ ಮಾಡುತ್ತಾ ಹೋಗುತ್ತಿರಲು ಅನಂತ ಕೋಟಿ ಗುಡುಗು ಮಿಂಚು ಸಿಡಿಲು ಎರಗಿದಂತೆ 18 ಕೋಟಿ ರಾಕ್ಷಸರು ತನ್ನ ಖಡ್ಗಕ್ಕೆ ಅವಧಿ ಹಾಕಿಕೊಟ್ಟ. ಮುಂದೆ ಮುಂದೆ ನಡೆದ. ಸಿಡಿಲ್ ಸಿಡಿಲ್ ಭುಗಿಲ್ ಭುಗಿಲ್ ಎಂದು ಕೂಗಿ ನಾಟ್ಯ ಮಾಡುತ್ತಿರುವ ಶ್ರೀ ವೀರಭದ್ರ ನೋಡಿ ಆ ಕದಂಬ ರಾಕ್ಷಸನು 300 ಮಗನಲ್ಲಿ ಹೋಗುತ್ತ ಈ 2000 ಹಸ್ತದಲ್ಲಿ ಆಯುಧಗಳನ್ನು ಧರಿಸಿ ಆ ಕದಂಬ ರಾಕ್ಷಸನು ಮುಂದಕ್ಕೆ ಬಂದು ಶ್ರೀ ವೀರಭದ್ರನ ಮೇಲೆ ರಣಾಗ್ರಹ ಮಾಡುವ ಹಾಗೆ ಆಯುಧ ರಣಾಗ್ರಹ ನಮ್ಮ ಶ್ರೀ ವೀರಭದ್ರನ ಮೇಲೆ ರುದ್ರದ ಮೇಲೆ ಬಿದ್ದವು. ಒಂದೊಂದು ಕೆಂಡಗಳು ಪರ್ವತದಂತಿದ್ದವು. ಕೆಂಡದ ಮಳೆ ಸುರಿಯುತ್ತಿರುವ ಸಮಯದಲ್ಲಿ ನಮ್ಮ ಶ್ರೀ ವೀರಭದ್ರನು ಆ ಕದಂಬ ರಾಕ್ಷಸನ ಎಲ್ಲೆಲ್ಲಿ ಮೆಟ್ಟಿಕೊಂಡು ತನ್ನ ಗರಗಸದ ಕತ್ತಿಯಿಂದ 300 ತಲೆಗಳನ್ನು ಸೀಳಿದನು. ನಮ್ಮ ಗಂಡು ಗಲಿ ವೀರಭದ್ರ ಬಿಗಿಲ್ ಬಿಗಿಲೆಂದು ಭಯಂಕರ ಆರ್ಭಟದಿಂದ ಆ ದಂಡಿನೊಳಗೆ ನಾಟ್ಯವಾಡುತ್ತಿರುವ ಸಮಯದಲ್ಲಿ ದಂಡಿನ ಸಮೂಹವೇ ಎಚ್ಚೆತ್ತು, ಹೇ ಸ್ವಾಮಿ ದಯಾನಿಧಿ, ನಿಮ್ಮ ಪಾದಗಳು ಸೋಂಕಿದ ಮಾತ್ರದಿಂದಲೇ ನಾವು ಪುನೀತರಾದೆವು, ಶರಣಾಗತರಾದರು. ಆಗ ನಮ್ಮ ಶ್ರೀ ವೀರಭದ್ರನು ಶರಣಾಗತರಾದನ್ನು ರಕ್ಷಿಸಿ ಮುಂದೆ ನಡೆದನು. ಭದ್ರ ಕಾಳಿಯ ರಮಣ ಮೊರೆ ಹೊಕ್ಕ ಭಕ್ತರ ಮೇಲೆ ಬೋಕರ್ಣ ಕಡೆ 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 ಕಡೆ.